Looking for a little joy in every bite? Dairy Fresh Ice Creams brings you 50 plus natural flavors with no added colors and the real taste of fresh fruits. Made with goodness from the Malenadu region. Dairy Fresh Ice Creams, a little joy for all.
Surfa Coats.
ನನ್ನ ಕನಸಿನ ಬಣ್ಣ.
Surfa Coats.
ಚೆಲುವಿನ ಬಣ್ಣ.
Surfa Coats ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
NREGA ವಿಚಾರದಲ್ಲಿ ನಮ್ಮ ಹೋರಾಟ ಮುಂದುವರಿಯಲಿದೆ. ರೈತರ ಕಾಯ್ದೆ ಹೇಗೆ ವಾಪಸ್ ಪಡೆದರೋ ಅದೇ ರೀತಿ ಇದನ್ನು ವಾಪಸ್ ಪಡೆಯಬೇಕು. ನರೇಗಾದಿಂದ ನಮ್ಮ ಜನರಿಗೆ ಯಾವ ರೀತಿ ಅನುಕೂಲವಾಗಿತ್ತು? ನರೇಗಾದಲ್ಲಿ 7,000 ಕೋಟಿ ರು ಕೇಂದ್ರದಿಂದ ರಾಜ್ಯಕ್ಕೆ ಬರುತ್ತಿತ್ತು. ಉದ್ಯೋಗ ನೀಡುವ ಕುರಿತು ಪಂಚಾಯಿತಿ ಸದಸ್ಯರು ತೀರ್ಮಾನ ಮಾಡ್ತಾ ಇದ್ರು. ಪಂಚಾಯಿತಿ ಸದಸ್ಯರ ಹಕ್ಕನ್ನ ಕೇಂದ್ರ ಕಸಿದಿದೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ರು. ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ನರೇಗಾ ಹೋರಾಟದ ಬಗ್ಗೆ ಮಾತನಾಡಿದ ಡಿಕೆ ಶಿವಕುಮಾರ್, ಮನ್ರೇಗಾದಲ್ಲಿ ವೈಯಕ್ತಿಕ ಕಾಮಗಾರಿ ಸಾಕಷ್ಟು ನಡೆಯುತ್ತಿದೆ. ನಮ್ಮ ಕ್ಷೇತ್ರದಲ್ಲಿ ನಾವು ಮನ್ರೇಗಾದಲ್ಲಿ ಸಾಕಷ್ಟು ಕಾಮಗಾರಿ ನಡೆಸಲಾಗಿದೆ. ಕಾಮಗಾರಿ ಬಗ್ಗೆ ತನಿಖೆ ನಡೆಸಿದ್ರು. ಕೊನೆಗೆ ಅದರ ಬಗ್ಗೆ ನಮಗೆ ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೂಡ ನೀಡಿದ್ರು. ಬಿಜೆಪಿ ಪಕ್ಷದವರು ಮೊದಲು ಗಾಂಧೀಜಿಯವರನ್ನ ಕೊಂದರು, ಈಗ ಅವರು ಅವರ ಹೆಸರನ್ನ ತೆಗೆದು ಹಾಕಿದ್ದಾರೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ತಿಳಿಸಿದ್ರು. ಒಂದು ಸಣ್ಣ ಬ್ರೇಕ್ ಮುಗಿಸಿ ಡಿಕೆ ಶಿವಕುಮಾರ್ ಏನ್ ಹೇಳಿದ್ರು ಕೇಳೋಣ ಬನ್ನಿ. ನೀವು ತಿನ್ನುವುದು ನಿಮ್ಮ ಲಿವರ್ ತಿನ್ನುತ್ತದೆ. ಆರೋಗ್ಯಕರ ಲಿವರ್ಗಾಗಿ ಉತ್ತಮ ಆಹಾರ ಮತ್ತು ನಿಯಮಿತ ತಪಾಸಣೆ ಅಗತ್ಯ. ಲಿವರ್ನ ಆರೋಗ್ಯಕ್ಕಾಗಿ ನಮ್ಮ ಅನುಭವಿ ಗ್ಯಾಸ್ಟ್ರೋಎಂಟರಾಲಜಿಸ್ಟರನ್ನ ಸಂಪರ್ಕಿಸಿ. ನಂಜಪ್ಪ ಲೈಫ್ ಕೇರ್, ಕುವೆಂಪು ರಸ್ತೆ ಹಾಗೂ ಗಾಡಿಕೊಪ್ಪ, ಸಾಗರ ರಸ್ತೆ, ಶಿವಮೊಗ್ಗ. ದೂರವಾಣಿ ಸಂಖ್ಯೆ 08182267300 ಮತ್ತು 251166. ನಂಜಪ್ಪ ಹಾಸ್ಪಿಟಲ್, ದಾವಣಗೆರೆ, ಮಾಗನೂರು ಬಸಪ್ಪ ರಸ್ತೆ, ತರಳಬಾಳು ಲೇಔಟ್, ದಾವಣಗೆರೆ. ದೂರವಾಣಿ ಸಂಖ್ಯೆ 08192260111 ಅಥವಾ 260222.
ಖಂಡಿತ ನರೇಗಾ ವಿಚಾರದಲ್ಲಿ ನಮ್ಮ ಹೋರಾಟ ಮುಂದುವರಿತದೆ. ರೈತರ ಹೋರಾಟ ಯಾವ ರೀತಿ ವಾಪಸ್ ತೆಗೆದುಕೊಂಡ್ರು ಆ ರೀತಿ ತೆಗೆದುಕೊಳ್ಬೇಕು. 6,000ರಿಂದ 7,000 ಕೋಟಿ ರೂಪಾಯಿ ಹಣ ನರೇಗಾದಲ್ಲಿ ಕೇಂದ್ರ ಸರ್ಕಾರದಿಂದ ಬರ್ತಿತ್ತು.
ನಾವೆಲ್ಲ ಉದ್ಯೋಗದ ಹಕ್ಕು ಪ್ರತಿಯೊಬ್ಬರು ಕೂಡ ಇತ್ತು. ಪಂಚಾಯತಿಗಳಲ್ಲಿ ಯಾರು ಬೇಕಾದ್ರೂ ಅರ್ಜಿ ಕೊಟ್ಬಿಟ್ಟು ಉದ್ಯೋಗ ಏನ್ ಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಳ್ಳುವಂಥ ಶಕ್ತಿ ಇತ್ತು. ಪಂಚಾಯತಿ ಸದಸ್ಯರು ಕೂತ್ಕೊಂಡು ಆ ಪಂಚಾಯತಿಲಿ ಎಷ್ಟು ಉದ್ಯೋಗಿದಾರ, ಇವರು ನೌಕರರಿದ್ದಾರೆ, ನರೇಗಾ ನೌಕರು, ಅವ್ರನ್ನ ಒಳಗೊಂಡಂತೆ ಏನೇನು ಕೆಲಸ ತಗೋಬೇಕು ಅಂತೇಳಿ ಪಂಚಾಯತಿಯ ಸದಸ್ಯರುಗಳು ತೀರ್ಮಾನ ಮಾಡ್ತಿದ್ರು. ಆ ಪಂಚಾಯತಿ ಸದಸ್ಯರ ಹಕ್ಕನ್ನು ಕಿತ್ಕೊಂಡಿದ್ದಾರೆ. ಇವತ್ತು ದೆಹಲಿಯಿಂದ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ ಸ್ಯಾಟಲೈಟ್ ಮುಖಾಂತರ. ಆಮೇಲೆ ನಾವು ತನ್ನ ಸ್ವಂತ ಜಮೀನಲ್ಲಿ, ನಮ್ಮ ನರೇಗಾ ಮನ್ರೇಗಾ, ನಿಮ್ಮ ಸ್ವಂತ ಜಮೀನಲ್ಲೇ ನಿಮ್ಮ ಅಡಿಕೆ ತೋಟದಲ್ಲೋ ಇಲ್ಲ ನಿಮ್ಮ ಜಮೀನು ಮಟ್ಟ ಮಾಡ್ಕೊಳ್ಳೋ ವಿಚಾರ ಇರ್ಬೋದು, ತೆಂಗಿನ ತೋಟ ಇರ್ಬೋದು, ಎಲ್ಲ ಕಡೆನೂ ಅವ್ರ ಜಮೀನಲ್ಲೇ ಕೂಲಿ ಮಾಡ್ಕೊಳ್ಳೋಕೆ ಕೂಡ ಅವಕಾಶ ಇತ್ತು. ಇಲ್ಲ ಆಶ್ರಯ ಮನೆ ಕಟ್ಟುವಾಗ, ಇಲ್ಲ ಇಂಗು ಗುಂಡಿ ಕಟ್ಟುವಾಗ, ಜಮೀನು ಮಟ್ಟ ಮಾಡ್ಕೊಳ್ಳುವಾಗ, ಕಟ್ಟಿಗೆ ನಮ್ಮ ದನಿ ಕೊಟ್ಟಿಗೆ ಕಟ್ಟುವಾಗ, ನನ್ನ ಕ್ಷೇತ್ರದಲ್ಲಿ ಸುಮಾರು 54,000ಕ್ಕೂ ಹೆಚ್ಚು ದನಿನ ಕೊಟ್ಟಿಗೆ ನಾನು ಕಟ್ಟಿಸಿದ್ದೀನಿ. ಒಂದು ವರ್ಷ 200 ಕೋಟಿ 250 ಕೋಟಿ ಎಲ್ಲ ಖರ್ಚು ಮಾಡಿದ್ದೀನಿ. ನೂರಾರು ಚೆಕ್ ಡ್ಯಾಮ್ ಮಾಡಿದ್ದೀನಿ. ಏನೋ ಡಿ.ಕೆ. ಶಿವಕುಮಾರ್ ಏನೋ ದುಡ್ಡು ಹೊಡೆದ್ಬಿಟ್ಟವನು ಅಂದ್ಬಿಟ್ಟು ಡೆಲ್ಲಿಯಿಂದ ಟೀಮ್ ಎಲ್ಲ ಬಂದಿತ್ತು. ಇನ್ವೆಸ್ಟಿಗೇಷನ್ ಮಾಡಿ ಕೊನೆಗೆ ನಮ್ಮ ಈಶ್ವರಪ್ಪನವರೇ ಕೊನೆಗೆ ರೆಕಮೆಂಡೇಶನ್ ಮಾಡಬೇಕಾದ ಪರಿಸ್ಥಿತಿ ಬಂತು. ಅವರೇ ರೆಕಮೆಂಡೇಶನ್ ಮಾಡಿ ನಮ್ಮ ತಾಲೂಕ್ ಪಂಚಾಯತಿ ಅಧ್ಯಕ್ಷರಿಗೆ ಕರೆಸಿ ದೆಹಲಿಯಲ್ಲಿ, ಅವರು RDPR minister ಇದ್ರು, ದೆಹಲಿಯಲ್ಲಿ ಫಸ್ಟ್ ಪ್ರೈಸ್ ಕೊಟ್ಟರು ಇಡೀ ದೇಶಕ್ಕೆ. ಹಂಗೆ ನಮ್ಮ ಪಂಚಾಯತಿಗಳೆಲ್ಲ ಕೆಲಸ ಮಾಡ್ತಾ ಇತ್ತು. ಇವತ್ತು ಅದನ್ನ ಮುಚ್ಚಿಬಿಟ್ಟಿದ್ದಾರೆ. ಯಾವ BJP government ಅವರು ಅದನ್ನ ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಜೊತೆಗೆ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಕೂಡ ತೆಗೆದುಹಾಕ್ಬಿಟ್ಟಿದ್ದಾರೆ. ಮಹಾತ್ಮ ಗಾಂಧಿ ಹೆಸರು ತೆಗೆದಾಕ್ದವ್ರು ತಿರ್ಗಾ ಮಹಾತ್ಮ ಗಾಂಧಿ ಸ್ಟ್ಯಾಚ್ಯೂ ಎದುರುಗಡೆ ನಿನ್ನೆ ಕೂತ್ಕೊಂಡು ಧರಣ ಮಾಡಿದ್ದಾರೆ. ಆ ನೈತಿಕತೆಯನ್ನ ಬಿಜೆಪಿಯವರು, ಜನತಾದಳದವರು ಕಳ್ಕೊಂಡಿದ್ದಾರೆ. ನಾವು ಇವತ್ತು ಸ್ಪೆಷಲ್ ಸೆಷನ್ ಕರೆದಿರೋದೇ ಇದ್ರ ಬಗ್ಗೆ ನಾವು ಚರ್ಚೆ ಮಾಡಿ, ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ, ನಾವು ವಿರೋಧ ವ್ಯಕ್ತಪಡಿಸಿ, ನಾವು ಸೆಂಟ್ರಲ್ ಗೌರ್ಮೆಂಟ್ಗೆ ನಾವು ಇದನ್ನು ವಿಡ್ರಾ ಮಾಡ್ಕೊಳ್ಬೇಕು ಅಂತೇಳಿ ಅಸೆಂಬ್ಲಿಯಲ್ಲಿ ರೆಸೊಲ್ಯೂಷನ್ ಪಾಸ್ ಮಾಡಿ ನಾವು ಕಳಿಸ್ಕೊಡ್ತೇವೆ. ಇದಲ್ಲದೆ ನಿನ್ನೆ ನಮ್ಮ ಪಕ್ಷದಿಂದ ನಮ್ಮ ಮುಖ್ಯಮಂತ್ರಿಗಳು ಕೂಡ ಒಂದು ನಿರ್ಣಯ ಮಾಡಿ ಕೊಟ್ಟಿದ್ದೇವೆ. ಎಲ್ಲ ಗ್ರಾಮ ಪಂಚಾಯತಿಗಳ ಹೆಸರನ್ನ ಮಹಾತ್ಮ ಗಾಂಧೀಜಿಯವರ ಹೆಸರಿನಲ್ಲಿ ಇಟ್ಟು ಆ ಊರಿನ ಹೆಸರು ಪಕ್ಕನ ನೀವು ಬರಿಬೇಕು ಅಂತೇಳಿ, ಅವರ ಹೆಸರು ನಾಮಕರಣ ಮಾಡಬೇಕು ಅಂತೇಳಿ ನಾವು ಮನವಿ ಮಾಡಿದ್ದೇವೆ. ಅದಕ್ಕೆ ಒಪ್ಪಿ ಮುಖ್ಯಮಂತ್ರಿಗಳು ಕೂಡ ಘೋಷಣೆಯನ್ನು ಮಾಡಿದ್ದಾರೆ. ನಾನು ಡೆಪ್ಯೂಟಿ ಸಿಎಂ ಇರ್ಬೋದು, ಬಟ್ ಪಕ್ಷದ ಅಧ್ಯಕ್ಷ ಆಗಿದ್ದರಿಂದ ಪಕ್ಷದ ತೀರ್ಮಾನವನ್ನು ಅವರಿಗೆ ನಾವು ತಿಳಿಸಿದ್ದೇವೆ. ಈ ರೀತಿ ನರೇಗಾನಲ್ಲಿ ಒಳ್ಳೆ ಕೆಲಸ ಆಗ್ತಾ ಇತ್ತು. ಮುಂದಕ್ಕೆ ಬಹಳ ಕಷ್ಟ ಆಗ್ತದೆ. ಮುಂದಕ್ಕೆ ಬಿಜೆಪಿ ಗೌರ್ಮೆಂಟ್ ಅವ್ರ ಕೈಲೇ ಇದನ್ನ ಮಾಡೋಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಹೇಳಿದ್ದಾರೆ, ಇದನ್ನ ವ್ಯವಸಾಯದ ಕಾಲದಲ್ಲಿ ನರೇಗಾ ಕೊಡುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಹೊಟ್ಟೆ ಹಸ್ದಾಗ ಕೊಡುವುದಿಲ್ಲ ಅಂತಂದ್ರೆ ಇದು ಹೆಂಗೆ ಅಂತಂದ್ರೆ, ಯಾವಾಗ ಆಗಲಿ 365 ದಿನನೂ ಕೂಡ ಕೊಡ್ಲಿಕ್ಕೆ, 100 ದಿನ ಕೊಡ್ಲಿಕ್ಕೆ ಅವಕಾಶ ಇತ್ತು. ಇಲ್ಲ ಅಂದ್ರೆ ಇದು ಬಂದಾಗ, ಡ್ರಾಟ್ ಬಂದಾಗ 150 ದಿನ ಕೊಡೋಕೆ ಅವಕಾಶ ಇತ್ತು. ಅದನ್ನ ಈಗ 150 ದಿನ ಬೇರೆ ದಿನದಲ್ಲಿ ಕೊಡ್ತು, 125 ದಿನ ಅಂತ ಹೇಳಿದ್ದಾರೆ. ಅದು ಪ್ರಾಕ್ಟಿಕಲಿ ಅದು ಸಾಧ್ಯ ಇಲ್ಲ. ಸೊ ಆ ಯೋಜನೆಗೆ ಮಂಗಳಾಡಿದ್ದಾರೆ. ಕೊನೆಗೆ ಆ ಯೋಜನೆಗೆ ಒಂದು ದೊಡ್ಡ ಸಮಾಧಿ ಮಾಡ್ದಂಗೆ ಆ ಕೆಲಸವನ್ನ ಮಾಡಿದ್ದಾರೆ. ಚಂದ್ರಬಾಬು ನಾಯ್ಡು ಆದಿಯಾಗಿ ಆ ಪ್ರತಿಭಟನೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ.